ನಾಳೆಯಿಂದ ಶ್ರೀ ಕಾಳಿಕಾದೇವಿಯ ಜಾತ್ರಾ ಮಹೋತ್ಸವ ಪ್ರಾರಂಭ. ಹಾರೂಗೇರಿ ಪಟ್ಟಣದ ಶ್ರೀ ಕಾಳಿಕಾದೇವಿಯು 32 ವರ್ಷಗಳ ಹಿಂದೆ ಸರ್ವಶಕ್ತಿಗಳ ಸಹಕಾರ ರೂಪಿಣಿ ಶ್ರೀ ಕಾಳಿಕಾದೇವಿಯ ಮಂದಿರವು ಹೋಮ, ಹವನ, ಧಾರ್ಮಿಕ ಕ್ರಿಯಾವಿಧಿಗಳಿಂದ ಕೂಡಿದ ಕಳಸ ಪೂಜೆ ಮತ್ತು ಮೂರ್ತಿ ಪ್ರತಿಷ್ಠಾಪನೆಯು ದಿನಾಂಕ 19 ಮಾರ್ಚ್ 1993ರಂದು ಜರುಗಿ ಆ ದಿನ ದೇವಸ್ಥಾನ ಲೋಕಾರ್ಪಣೆಗೊಂಡಿತು. ಪ್ರತಿ ವರ್ಷದಂತೆ ಫಾಲ್ಗುಣ ಮಾಸದ ದ್ವಾದಶಿ ತಿಥಿಯಂದು, ಅಂದರೆ ದಿನಾಂಕ ಮಾರ್ಚ್ 26ರಂದು 32ನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ನಿವೃತ್ತ ಪ್ರಾಚಾರ್ಯ ಶ್ರೀಕಾಂತ್ ಪತ್ತಾರ್ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಮತ್ತು ದಾನಿಗಳಿಗೆ ಗೌರವ ಸನ್ಮಾನ ಜರುಗಲಿ ಎಂದು ಹೇಳಿದರು. ವರದಿಗಾರರು ಹನುಮಂತ ಸಣ್ಣಕ್ಕಿನವರು, UK first news, Raibag.
ಈ ಜಾತ್ರೆ ನಾಳೆ ಬುಧವಾರ 26/3/2025ರಂದು ಇಡೀ ದಿವಸ ಇರ್ತದೆ.
ಈ ಜಾತ್ರೆ ನಿಮಿತ್ತವಾಗಿ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಿ?
ಜಾತ್ರೆ ನಿಮಿತ್ತವಾಗಿ ಬೆಳಗ್ಗೆ ಹೋಮ, ಹವನ, ಆಮೇಲೆ ಪಲ್ಲಕ್ಕಿ ಉತ್ಸವ, ಸಾಮೂಹಿಕ ಉಪನಯನ ಕಾರ್ಯಕ್ರಮಗಳು, ರಂಗೋಲಿ ಸ್ಪರ್ಧೆ, ಗಾಯನ ಸೇವೆ, ಹೀಗೆ ಮುಂತಾದ ಕಾರ್ಯಕ್ರಮಗಳು. ಅಲ್ಲದೆ ಗಣ್ಯರಿಂದ ಭಾಷಣಗಳು ಮತ್ತು ನಮ್ಮ ಶ್ರೀಗಳಿಂದ ಆಶೀರ್ವಚನ ಮುಂತಾದ ಕಾರ್ಯಕ್ರಮಗಳು ಇರ್ತವೆ.
ಈ ಗಣ್ಯರಂದ್ರೆ ಯಾರು? ರಾಜಕೀಯ ಲೀಡರ್ ಮುಖಂಡರು ಬರ್ತಾರೆ?
ರಾಜಕೀಯ ಈಗ ಈ ರಾಯಬಾಗದ ಕುರ್ಚಿಯ ಮತಕ್ಷೇತ್ರದ MLA ಅವರಾದಂಥ ಮಹೇಂದ್ರ ತಮ್ಮಣ್ಣವರವರು ಹಾಗೂ ಈ ಸ್ಥಳೀಯ ರಾಯಬಾಗ್ ತಾಲೂಕಿನ ಆಡಳಿತಾಧಿಕಾರಿ ತಹಸೀಲ್ದಾರ್ ಆದಂಥ ಶ್ರೀ ಮುಂಜೆ ಸಾಹೇಬರು ಹಾಗೂ ಹಾರೂಗೇರಿ ಪುರಸಭೆಯ ಅಧ್ಯಕ್ಷ ವಸಂತ ಲಾಳಿಯವರು, ಉಪಾಧ್ಯಕ್ಷರಾದಂಥ ಬಸವರಾಜ ಅರಕೇರಿಯವರು ಹಾಗೂ ಪೊಲೀಸ್ ಠಾಣೆಯ ಮುಖ್ಯಾಧಿಕಾರಿಗಳಾದಂಥ ಶ್ರೀ ಠಾಣಾಧಿಕಾರಿಗಳಾದಂಥ ಶ್ರೀ ಪೂಜಾರಿಯವರು ಮುಂತಾದ ಗಣ್ಯರು ಭಾಗವಹಿಸಿದ್ದಾರೆ. ಅಲ್ಲದೆ ನಮ್ಮ ಸಮಾಜದ ಹುಬ್ಳಿ ಧಾರವಾಡ ಮಹಾನಗರ ಸಭೆಯ ಮಹಾಪೌರರಂಥ ರಾಮಣ್ಣ ಬಡಿಗೇರವರು, ಅಲ್ಲದೆ ಹುಕ್ಕೇರಿಯ ಪುರಸಭೆಯ ಉಪಾಧ್ಯಕ್ಷರಾದಂಥ ಶ್ರೀಮತಿ ಜ್ಯೋತಿ ರಾಜೇಂದ್ರ ಬಡಿಗೇರವರು ಹಾಗೂ ರಾಯಬಾಗದ ADLR ಆದಂಥ ಈರಣ್ಣ ಪತ್ತಾರ್ ಅವರು ಮುಂತಾದ ಗಣ್ಯರು ಭಾಗವಹಿಸಿದ್ದಾರೆ.
ಸರ್, ನಿಮ್ಮ ಹೆಸರು ರೀ?
ಶ್ರೀಕಾಂತ್ ಪತ್ತಾರ್.